ಭಾರತೀಯ ಕ್ರಾಂತಿಕಾರಿ ಕೀಸಾನ ಸೇನೆಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಎಮ್.ಎನ್ ಮುಲ್ಲಾ ಆಗ್ರಹ. ಕುಕನೂರ ಪಟ್ಟಣ ಪಂಚಾಯಿತಿ ಹಾಗೂ ಎಪಿಎಂಸಿ ಸೇರಿದಂತೆ ತಹಶೀಲ್ದಾರ ಆಡಳಿತದಲ್ಲಿ ವಿವಿಧ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಿ ಸಾರ್ವಜನಿಕರಿಗೆ, ರೈತರಿಗೆ ಅನುಕೂಲಕರ ವಾತಾವರಣ ನಿರ್ಮಿಸಲು ಮುಂದಾಗಬೇಕು, ಇಲ್ಲವೇ ಪ್ರತಿಭಟನೆಯ ಮೂಲಕ ಜಾರಿಗೊಳಿಸುವಂತೆ ಒತ್ತಾಯಿಸಲಾಗುವುದು ಎಂದು ಭಾರತೀಯ ಕ್ರಾಂತಿಕಾರಿ ಕಿಸಾನ್ ಸೇನೆಯ ರಾಜ್ಯಾಧ್ಯಕ್ಷ ಎಂ.ಎನ್ ಮುಲ್ಲಾ ಕುಕನೂರು ಹೇಳಿದರು. ಅವರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಾವು ರಾಜ್ಯಾದ್ಯಂತ ನಮ್ಮ ಸಂಘಟನೆ ವಿಸ್ತರಿಸುತ್ತಿದ್ದು, ನಮ್ಮ ಸಂಘಟನೆ ಮೂಲಕ ರಾಜ್ಯದ ರೈತರಿಗೆ ಸಿಗಬೇಕಾದ ರೈತಪರ ಯೋಜನೆ ಹಾಗೂ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಒದಗಿಸಲು ಶ್ರಮಿಸುತ್ತೇವೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳ ಮಲತಾಯಿ ಮಲಧೋರಣೆ ಅನುಸರಿಸುತ್ತಿದ್ದು, ನಮ್ಮ ರಾಜ್ಯದ ರೈತರನ್ನು ನಿರ್ಲಕ್ಷಿಸುತ್ತಿದ್ದಾರೆ. ಇದು ಜನ ಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಗೆ ಹಿಡಿದ ಕೈಗನ್ನಡಿಯಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚು ಅನುದಾನ ಬಿಡುಗಡೆ ಮಾಡಿ ರೈತರ ಉಳಿಮೆಗೆ ಬೇಕಾದ ನೀರನ್ನು ಹಿಡಿದಿಡಲು ಕೆರೆ, ಅಣೆಕಟ್ಟು, ಬ್ಯಾರೇಜ್ ನಿರ್ಮಿಸಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ದಿನ ನಿತ್ಯದ ವಸ್ತುಗಳ ಬೆಲೆ ಕಡಿಮೆಗೊಳಿಸಲು ಮುಂದಾಗಬೇಕು. ಜೊತೆಗೆ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಒದಗಿಸಲು ಕೈಗಾರಿಕೆಗಳನ್ನು ಪ್ರಾರಂಭಿಸಬೇಕು. ಕೃಷಿ ಕಾಯ್ದೆ ಹಾಗೂ ಎಪಿಎಂಸಿ ಕಾಯ್ದೆಗಳನ್ನು ಬದಲಿಸಬೇಕು. ರೈತರ ಬೆಳೆಗೆ ಪ್ರೋತ್ಸಾಹ ಧನ ನೀಡಬೇಕು. ಕೇಂದ್ರ ಸರ್ಕಾರ ಜಿಎಸ್ಟಿ ಹಣ ನೀಡಿ ರಾಜ್ಯದ ಅಭಿವೃದ್ಧಿ ಕಡೆಗೆ ಗಮನ ನೀಡಬೇಕು ಎಂದು ಒತ್ತಾಯಿಸಿದರು. ತಾಲೂಕಿನ ಎಪಿಎಂಸಿಗಳಲ್ಲಿ ತೂಕದಲ್ಲಿ ವ್ಯತ್ಯಾಸವಾಗುತ್ತಿದ್ದು, ವೇಬ್ರಿಡ್ಜ್ ಅಳವಡಿ ರೈತರ ಹಿತ ಕಾಪಾಡುವಲ್ಲಿ ಮುಂದಾಗುವ ಜೊತೆಗೆ ಅಲ್ಲಿನ ಆವರಣದಲ್ಲಿಯೇ ವ್ಯವಹಾರವನ್ನು ಮಾಡುವಂತೆ ಸೂಚಿಸಬೇಕು. ಒಂದು ವೇಳೆ ವ್ಯಾಪಾರ ನಡೆಸದಿದ್ದವರ ಮಳಿಗೆಗಳನ್ನು ಹಿಂಪಡೆಯಬೇಕು. ಎಪಿಎಂಸಿ ಆವರಣದಲ್ಲಿ ವಸತಿ ಮನೆಗಳನ್ನು ನಿರ್ಮಿಸಲು ಅವಕಾಶ ನೀಡದಂತೆ ನೋಟಿಸ್ ಜಾರಿ ಮಾಡಬೇಕು ಮತ್ತು ಅಲ್ಲಿ ಕುಡಿಯುವ ನೀರು, ಶೌಚಾಲಯಗಳನ್ನು ದುರಸ್ತಿಗೊಳಿಸಿ ರೈತರಿಗೆ ಅನುಕೂಲ ಕಲ್ಪಿಸಬೇಕು. ಕಿಸಾನ ಸಮ್ಮಾನ ಯೋಜನೆಯ ಹಣ ಫಲಾನುಭವಿಗಳಿಗೆ ಸಿಗುವಂತೆ ಕ್ರಮ ಕೈಗೊಳ್ಳಬೇಕು. ಕಳಪೆ ಬೀಜಗಳು ವಿತರಣೆಯಾಗದಂತೆ ಕ್ರಮ ವಹಿಸುವುದರ ಜೊತೆಗೆ ವಿವಿಧ ಯೋಜನೆಗಳಿಗೆ ಅನುದಾನಗಳನ್ನು ಬಿಡುಗಡೆ ಮಾಡಬೇಕು ಹಾಗೂ ರೈತರ ಪಹಣಿಯಲ್ಲಿರುವ ಕಾಲಂ ನಂ. 11 ರ ವಕ್ಫ್, ಇನಾಮು, ಪರಭಾರೆ ನಿಷೇಧ ಇವುಗಳನ್ನು ತೆಗೆದುಹಾಕಿ ಎಪಿಎಂಸಿ ಕಾಯ್ದೆಗಳನ್ನು ತಿದ್ದುಪಡಿ ಮಾಡಿ ರೈತ ಸ್ನೇಹಿ ಕಾನೂನು ಜಾರಿಯಾಗಬೇಕು ಎಂದು ಆಗ್ರಹಿಸಿದರು. ನಂತರದಲ್ಲಿ ತಾಲೂಕಾಧ್ಯಕ್ಷ ರಾಜೇಶ ವಾಲ್ಮೀಕಿ ಮಾತನಾಡಿ, ಪಟ್ಟಣ ಪಂಚಾಯಿತಿಯಲ್ಲಿನ ನೆನೆಗುದಿಗೆ ಬಿದ್ದಿರುವ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕು ಹಾಗೂ 2022-23ರ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಆಯ್ಕೆಯಾದ ಫಲಾನುಭವಿಗಳಿಗೆ ಹಣ ಬಿಡುಗಡೆಗೊಳಿಸಿ ಪಟ್ಟಣದ ಅಧಿಕೃತ ಲೇಔಟ್ಗಳಲ್ಲಿ ಒತ್ತುವರಿಯಾದ ಜಾಗೆಗಳನ್ನು ತೆರವುಗೊಳಿಸಿ ಎಂದರು.
ಗರ್ಭಿಣಿ ಮಹಿಳೆಯರಿಗೆ ಹಾಗೂ ನವಜಾತ ಶಿಶುಗಳಿಗೆ ಪೌಷ್ಟಿಕ ಆಹಾರದ ಯೋಜನೆ ಮುಟ್ಟಿಸಲು ಕ್ರಮಗೊಳ್ಳಬೇಕು. ಪಟ್ಟಣದ ಮಹಾಮಾಯ ದೇವಸ್ಥಾನ ಮುಖ್ಯ ರಸ್ತೆ, ಸಂತೆ, ಬಜಾರ ಚರಂಡಿಗಳನ್ನು ದುರಸ್ತಿಗೊಳಿಸಿ, ಪಟ್ಟಣದ ಕೆಲವು ವಾರ್ಡ್ಗಳಲ್ಲಿ ಬೀದಿ ದೀಪದ ಸಮಸ್ಯೆ ಇದ್ದು ಕೂಡಲೇ ಸರಿಪಡಿಸಬೇಕೆಂದರು. ಈ ವೇಳೆ ಜಿಲ್ಲಾ ಉಪಾಧ್ಯಕ್ಷ ಬಸವರಾಜ ಅಡವಿ ಮಾತನಾಡಿ, ಎನ್ಎ ಆದ ಪ್ಲಾಟ್ಗಳಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿ ಮಾಡದ ಲೇಔಟ್ಗಳನ್ನು ಪಂಚಾಯಿತಿ ತನ್ನ ಸುಪರ್ದಿಗೆ ಪಡೆಯಬೇಕು. ಮುಖ್ಯ ರಸ್ತೆಗಳಲ್ಲಿರುವ ಅನಧಿಕೃತ ವಾಣಿಜ್ಯ ಮಳಿಗೆ ತೆರವುಗೊಳಿಸಬೇಕು. ಪಂಚಾಯಿತಿ ಸಿಬ್ಬಂದಿ ಕಾರ್ಯಾಲಯದಲ್ಲಿ ಸರಿಯಾಗಿ ಕೆಲಸ ನಿರ್ವಹಿಸುವಂತೆ ಸೂಚಿಸಬೇಕು ಹಾಗೂ ಪಟ್ಟಣದಲ್ಲಿ ನಡೆಯುತ್ತಿರುವ ಪೈಪ್ ಲೈನ್ ಕೆಲಸ ರಸ್ತೆಯ ಪಕ್ಕದ ಫುಟ್ಪಾತ್ನಲ್ಲಿ ಮಾಡುವಂತೆ ಕ್ರಮ ಕೈಗೊಂಡು ಅವರಿಗೆ ಸೂಚನಾ ಫಲಕ ಅಳವಡಿಸಲು ಸೂಚಿಸಬೇಕು. ನಮೂನೆ 3ನ್ನು ನೀಡಲು ವಿಳಂಬವಾಗುತ್ತಿದ್ದು ಕಾಲಮಿತಿಯ ಬಗ್ಗೆ ನೋಟಿಸ್ ಬೋರ್ಡ್ಗೆ ಅಂಟಿಸಿ ವಿಲೇವಾರಿ ಮಾಡುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ನಂತರ ಸಂಘಟನೆಯ ಮೂಲಕ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ವಿವಿಧ ಬೇಡಿಕೆ ಈಡೇರಿಸುವಂತೆ ಘೋಷಣೆ ಕೂಗುತ್ತಾ ವೀರಭದ್ರಪ್ಪ ವೃತ್ತದವರೆಗೆ ಆಗಮಿಸಿದರು. ನಂತರ ತಹಶೀಲ್ದಾರ ಮೂಲಕ ಕೃಷಿ ಸಚಿವ ಶಿವಾನಂದ ಪಾಟೀಲ್ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸ್ಥಳೀಯ ಆಡಳಿತಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಮೈಬುಸಾಬ ಮಾಳೆಕೊಪ್ಪ, ಜಿಲ್ಲಾ ಉಪಾಧ್ಯಕ್ಷ ಬಸವರಾಜ ವಕ್ಕಳದ, ಸದಸ್ಯರಾದ ಮಂಜುನಾಥ ಕಟಗಿಹಳ್ಳಿ, ಚಂದ್ರಕಾಂತ, ಜಗದೀಶ ದೊಡ್ಡಮನಿ ಇನ್ನಿತರ ಸದಸ್ಯರು, ಪದಾಧಿಕಾರಿಗಳು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಅನಾನುಕೂಲ ಐತೆ. ಅದಕ್ಕೆ ನಾವೇನ್ ಹೇಳ್ತಾ ಇದೀವಿ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒತ್ತಡ ಹಾಕ್ತಾ ಇದೀವಿ. ಈ ಖಾಸೀಕರಣ ನೀತಿ ಏನದವ, ಅವೇಕಿ ಸರ್ಕಾರದ ಏನು ಖಾಸೀಕರಣ ನೀತಿಗಳು ಅದಾವ, ಇವು ತಕ್ಷಣ ಕೈ ಬಿಡಬೇಕು. ಅದು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಇವೇನು ಖಾಸೀಕರಣ ನೀತಿಯಿಂದ ಇದು ಮಾಡಬೇಕು. ಆಮೇಲೆ ಕಂದಾಯ ಇಲಾಖೆ ಆಯ್ತು, ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಆಯ್ತು, ಬಹಳಷ್ಟು ಬೆಲೆ ಏರಿಕೆ ಐತೆ. ಒಂದಲ್ರಿ, 100 ಪಟ್ಟು ಹೆಚ್ಚೈತೆ. ನಾವು 20 ರೂಪಾಯಿ ಬಾಂಡಲ್ಲಿ ನಾವು ಒಂದು ಇದು ಮಾಡ್ಕೊಂಡ್ ಬರ್ತಿದ್ವಿ. ಯಾವ್ದಾದ್ರು ರೈತರದ್ದು ಅಗ್ರಿಮೆಂಟ್ ಇರಲಿ, ಮತ್ತ ವಂಶ ವೃಕ್ಷ ಇರಲಿ, ಯಾವ್ದಾದ್ರು ಮಾಡ್ಬೇಕಂದ್ರೆ 20 ರೂಪಾಯಿ ಬಾಂಡಲ್ಲಿ ಮಾಡ್ತಿದ್ವಿ. ಈಗ 100 ರೂಪಾಯಿ ಬಾಂಡ್ ಅಂತ ಹೇಳಿದ್ರೆ, ಈಗ ಬ್ಯಾಂಕಿಗೆ ನಾವು 100 ರೂಪಾಯಿ ಬಾಂಡಲ್ಲಿ ಅಗ್ರಿಮೆಂಟ್ ಮಾಡ್ಕೊಡ್ತಿದ್ವಿ ಯಾವ್ದಾದ್ರು ಲೋನ್ ಗೀನು ಹಿಂಗ್ ತಗೋಬೇಕಾದ್ರೆ. ಈಗ 500 ರೂಪಾಯಿ ಮಿನಿಮಮ್ ಮಾಡಿದಾರೆ. ಇದು ಯಾರಿಗೆ ಲೋನ್ ಯಾರು ಕೇಳಕ್ ಹೋಗ್ತಾರೆ? ಕೇಳಕ್ ಹೋಗ್ತಾರ? ಮಧ್ಯಮ ವರ್ಗದ ಜನ, ಕಾರ್ಮಿಕರು ಮತ್ತು ರೈತರ ಕೇಳಕ್ ಹೋಗೋದು. ವಂಶ ವೃಕ್ಷ ಮಾಡೋದ್ರು ಅವರೇ ಹೆಚ್ಚು, ಅತಿ ಹೆಚ್ಚು. ಕಂದಾಯ ಇಲಾಖೆ ನೀವು ಹೋಗಿ ನೋಡ್ರಿ, ಯಾರು ಒಂದು ಕಾರ್ ತಗೊಂಡ್ಬಂದ್ಬಿಟ್ಟು ಅಲ್ಲಿ ಹೋಗಿ ಯಾರು ವಂಶಾವಳಿ ಮಾಡೋದು ಲಿಸ್ಟ್ ಅಲ್ಲಿ ಇರೋದಿಲ್ಲ. ನಮ್ಮ ರೈತರೇ ಲೈನ್ ಆಗಿ ನಿಂತಿರ್ತಾರೆ. ಸರ್ಕಾರದಿಂದ ಇಷ್ಟು ಅನುದಾನ ಬಿಡುಗಡೆ ಮಾಡಿ ಎಲ್ಲಾ ಕಟ್ಟಿದಿರಿ, ಎಲ್ಲಾ ಮಷಿನ್ ಅದಾವೆ.
ನಾನು ಬಂದ
ಅದಕ್ಕೆ ನೀರಿನ ಸೌಕರ್ಯ ಕೊಡಕ ಏನ್ ಸರ್?
ನಾನು ಬಂದ ತಕ್ಷಣ ಕೇಳಿ.
ಯಾರು ನೀವು ಪಂಚಾಯತಿಯವರು ಸಹಕಾರ ಮಾಡ್ತಾ ಇಲ್ವಾ? ಯಾರು ಸಹಕಾರ ಮಾಡ್ತಾ ಇಲ್ಲ ಹೇಳಿ.
ಪಂಚಾಯತಿ ಸಹಕಾರ.
ನೀವು ಯಾರಿಗ್ಯಾರು ಲೆಟರ್ ಕೊಟ್ಟಿದ್ರು?
ಪ್ರಶ್ನೆ ಅಲ್ಲ, ನಮ್ದು ಮೋಟ್ರ್, ಇದು ಮೋಟ್ರ್ ಒಂದ್ ಸ್ವಲ್ಪ ಏನೋ ದುರಸ್ತಿ ನಿನ್ನೆ.
ಸರ್, ನಿಮಗ ಇವು ಹೆಂಗಂತಂದ್ರ ಸಣ್ಣ ಪುಟ್ಟ ನೇವ ಹೇಳಕ್ ಹೋಗ್ಬೇಡ್ರಿ. ನಿಮಗೆ ನೀರಿನ ಅನುಕೂಲ ಬೇಕಂದ್ರೆ ಇಲ್ಲೇ ಮೇನ್ ಮೇನ್ ಲೈನ್ ಹೋಗೈತೆ ಸರ್.
JJM ಇಂದ ತಗೊಂತಾ ಇದೀವಿ. ಅದಕ್ಕೆ 24x7 ನಾವು ಕುಡಿಯೋ ನೀರಿಂದ.
ಸರ್, ಅದು ಬೋರ್ಡ್ ಹಾಕಿ ಎಷ್ಟೋ ವರ್ಷಗಳು ಕಳೆದ್ಬಿಟ್ಟು. ಇಲ್ಲಿ ಬರ್ತಾರ ರೈತರು, ಬೇರೆ ಹಳ್ಳಿಯಿಂದ ಬರ್ತಾರ. 20 ರೂಪಾಯಿ ಕುಡಿಯೋ ನೀರಿಗೆ 20 ರೂಪಾಯಿ ಬಾಟ್ಲಿ ಖರ್ಚು ಮಾಡಿ ಬರ್ತಾರಂತಂದ್ರ ನಾವ್ ಎಲ್ಲಿ ಹೋಗ್ಬೇಕು ಸರ್? ರೈತರು ಎಲ್ಲಿ ಹೋಗ್ಬೇಕು ಹೇಳಿ?
ಅಲ್ಲ, ಇಷ್ಟ ದಿನ ನೀರಿನ ಕೊರತೆ ಇರೋ ಸಂಬಂಧ ಏನೋ ಆಗಿರ್ಬೇಕು.
ಸರಿ, ನೀವು ಬಾತ್ರೂಮ್ಗೆ ಇದಕ್ಕ ಎಲ್ಲಿ ಹೋಗ್ತೀರಿ?
ಒಳಗಡೆ ಇದೆ.
ಒಳಗಡೆ ನಿಮ್ಗೆ ಅದ. ಬಂದ ರೈತರಿಗೆ ಎಲ್ಲಿ ಹೋಗ್ಬೇಕು?
ಬಂದ್ ರೈತರು ಎಲ್ಲಿ ಹೋಗ್ಬೇಕ್ರಿ ಸರ? ನೀವು ನೋಡಿರ ಅನ್ನೋದು ಎಲ್ಲಿ ಐತೆ ಅನ್ನೋದ್ರ ಪೈಖಾನೆ ಇವು ಕಟ್ಸ್ಯಾರಲ್ಲ ಇಲ್ಲಿ, ಎಲ್ಲಿ ಐತೆ ಅನ್ನೋದ್ರ ನೋಡಿರೇ ಇಲ್ರಿ? ನಿಮ್ಮ ಸಿಬ್ಬಂದಿ ನಿಮಗೆ ತೋರ್ಸ್ಯಾರ ಇಲ್ಲ? ನೀವು ಎಷ್ಟು ವರ್ಷ ಆಯ್ತು ಸರ್ ಬಂದು? ಸಿಬ್ಬಂದಿ ಯಾರು ಇಲ್ಲಿ? ಯಾರು ನಿಮ್ಮ ಸಿಬ್ಬಂದಿ?
ಸಿಬ್ಬಂದಿ ಯಾರು ಇಲ್ರಿ, ಅವ್ರ
ನೀವ ಒಬ್ರೇನ? ಇಡೀ ಟೋಟಲ್ ಎಲ್ಲ ನೀವ? ಏನ್ ಟೀ ತೊಗೊಂಬರ್ಬೇಕಂದ್ರೆ ನೀವು ಹೋಗಿ ತೊಗೊಂಬರ್ತೀರಿ ಈಗ?
ಇವ್ರ ಸೆಕ್ಯೂರಿಟಿ ಏಜೆನ್ಸಿ ಮೇಲೆ ಇದಾರ್ರಿ.
ಹಂಗಲ್ರಿ, ನಾ ಸಿಬ್ಬಂದಿ ಹೇಳ್ತಾ ಇದ್ದೀನಿ. ಇಲ್ಲಿ ಕಾರ್ಯದರ್ಶಿಗಳು ಎಷ್ಟು ಜನ ಸಿಬ್ಬಂದಿ ಅದಾರ ಸರ್ ನಿಮ್ದು?
ಒಬ್ರು ಪ್ಯೂನ್ ಇದಾರೆ.
ಹ್ಞೂ ರೀ.
ಒಬ್ರು ಡೆಪ್ಟೇಷನ್ ಮೇಲೆ ಇದಾರೆ ಅಷ್ಟೇ.
ಮೂರೇ ಜನ ಸಿಬ್ಬಂದಿ.